ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ಹಾಸನದಲ್ಲಿ ವೇದಿಕೆ ಸಜ್ಜಾಗಿದೆ. ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಇದಕ್ಕಾಗಿ ಭರ್ಜರಿ ತಯಾರಿಯನ್ನ ಮಾಡಲಾಗ್ತಾ ಇದೆ. ಸಿದ್ದರಾಮಯ್ಯ ಅಭಿಮಾನಿಗಳು, ಶೋಷಿತ ಸಮುದಾಯಗಳ ಸಂಘ ಒಟ್ಟಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಹಾಸನದ SM ಕೃಷ್ಣನಗರದಲ್ಲಿ ಬಹಳ ಅದ್ಧೂರಿಯಾದಂಥ ವೇದಿಕೆ ಸಿದ್ಧವಾಗ್ತಾ ಇದೆ. ಸಚಿವರು ಅನೇಕರು ಬಂದಿದ್ದಾರೆ ಸಿದ್ಧತೆಯ ಭಾಗವಾಗಿ. HC Mahadevappa, ಸಚಿವ ವೆಂಕಟೇಶ್, ಶಾಸಕ ಯತೀಂದ್ರ ಸಿದ್ದರಾಮಯ್ಯ MLC ಅವರೀಗ ಸ್ವಾಭಿಮಾನಿ ಸಮಾವೇಶದ ನೇತೃತ್ವವನ್ನು ವಹಿಸಿದ್ದಾರೆ ವಿಧಾನ ಪರಿಷತ್ತಿನ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ. ಗಮನಿಸ್ತಾ ಇದ್ದೀರಿ, ಬಹಳ ದೊಡ್ಡ ಮಟ್ಟದ ವೇದಿಕೆಯನ್ನು ಸಿದ್ಧ ಮಾಡಲಾಗ್ತಾ ಇದೆ. ಸಿದ್ದರಾಮಯ್ಯ ಎಷ್ಟು ಪವರ್ಫುಲ್ ಆಗಿದ್ದಾರೆ ಅಂತ ಹೇಳಿ ತೋರಿಸಿಕೊಡುವಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಒಂದೇ ಅವರ ಗಟ್ಟಿಯುತ ಬಲಯುತವನ್ನು ಅಥವಾ ಬಲಶಾಲಿ ಅನ್ನೋದನ್ನು ತೋರಿಸೋದಿಲ್ಲ, ಬದಲಾಗಿ ಅನೇಕ ಸಂದರ್ಭಗಳಲ್ಲೂ ಕೂಡ ಅವರ ಪಟ್ಟು, ರಾಜಕೀಯ ಸಿದ್ಧಾಂತ, ಜನರ ಅಭಿಮಾನ ಅವರನ್ನು ಒಬ್ಬ ಶಕ್ತಿಯುತ ನಾಯಕ ಅಂತ ಹೇಳಿ ತೋರಿಸ್ಕೊಟ್ಟಿದೆ. ಇವತ್ತಷ್ಟೇ ಆಂಜನೇಯ ಹೇಳ್ತಾ ಇದ್ರು, ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಬಲ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ, ಪ್ರಬಲ ನಾಯಕ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಅಂತ ಹೇಳಿ. ಸೊ ಅದನ್ನು ಮತ್ತೆ ಮತ್ತೆ ಸಾಬೀತುಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳು ಜರುಗ್ತಾ ಇರ್ತವೆ. ಅಂಥದ್ದೇ ಕಾರ್ಯಕ್ರಮ ಈಗ ಹಾಸನದಲ್ಲಿ ನಡೀತಾ ಇದೆ. ಹಾಸನದ ನಗರದಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಯೋಜನೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. MLC Yathindra Siddaramaiah ಹೊಣೆಗಾರಿಕೆಯನ್ನು ಹೊತ್ಕೊಂಡಿದ್ದಾರೆ. ಜೊತೆಗೆ ಸಚಿವ HC Mahadevappa ಇದ್ದಾರೆ, K Venkatesh ಇದ್ದಾರೆ ಸಚಿವರು. ಜೊತೆಗೆ ಅಲ್ಲಿನ ಅರಸೀಕೆರೆ ಶಾಸಕರಾಗಿರುವಂಥ KM ಶಿವಲಿಂಗೇಗೌಡರಿದ್ದಾರೆ, ಗೃಹ ಮಂಡಳಿ ಅಧ್ಯಕ್ಷರವರು. ಜೊತೆಗೆ ಅಲ್ಲಿನ ಸಂಸದರು ಕೂಡ, ಕಾಂಗ್ರೆಸ್ಸಿನ ಸಂಸದರು ಕೂಡ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದಾರೆ. ಇದು ಕೇವಲ ಶಕ್ತಿ ಪ್ರದರ್ಶನದ ವೇದಿಕೆ, ಕೇವಲ ಸಿದ್ದರಾಮಯ್ಯ ಅವರ ವರ್ಚಸ್ಸಿನ ಪ್ರದರ್ಶನದ ವೇದಿಕೆ, ಸಿದ್ದರಾಮಯ್ಯ ಅವರನ್ನ ಹಾಡಿ ಹೊಗಳುವ ವೇದಿಕೆ ಮಾತ್ರವಲ್ಲದೆ ಇದು ಏರ್ಪಾಟಾಗ್ತಾ ಇರುವಂಥ ಜಾಗ ಹಾಸನ. ಹಾಸನ ಅಂದರೆ JDSನ ಭದ್ರಕೋಟೆ, HD ದೇವೇಗೌಡರ ತವರು ಕ್ಷೇತ್ರ. ಹಳೆ ಮೈಸೂರು ಭಾಗದಲ್ಲಿ ಹಂತ ಹಂತವಾಗಿ ಕಾಂಗ್ರೆಸ್ ಕಬ್ಜಾ ಮಾಡಲಿಕ್ಕೆ ಹೊರಟಿದೆ. ರಾಮನಗರ ಕಬ್ಜಾ ಮಾಡಿ ಆಗಿದೆ, ಮಂಡ್ಯ ಕಬ್ಜಾ ಮಾಡಿ ಆಗಿದೆ, ವಿಧಾನಸಭೆ ಚುನಾವಣೆಯಲ್ಲಿ ಇದು ಸಾಬೀತಾಗಿದೆ. ಲೋಕಸಭೆಯಲ್ಲಿ ಕುಮಾರಸ್ವಾಮಿಯವರು ಗೆದ್ದಿದ್ದಾರೆ. ಇನ್ನೊಂದು ಕಡೆ ಮೈಸೂರಿನಲ್ಲೂ ಕೂಡ ವ್ಯಾಪಿಸ್ತಾ ಹೋಗ್ತಾ ಇದೆ. ಸೊ ಹೀಗಾಗಿ ಹಳೆ ಮೈಸೂರು ಭಾಗದ ಪ್ರಮುಖ ಕ್ಷೇತ್ರ, ಪ್ರಮುಖ ತಾಣ ಅಂತ ಹೇಳಿದ್ರೆ ಅದು ಹಾಸನ. ಹಾಸನ ಕಬ್ಜಾ ಮಾಡಿದ್ರೆ ಬಹುತೇಕ ಹಳೆ ಮೈಸೂರು ಭಾಗದ ಇಡೀ ಹಿಡಿತ ಬಂದಂಗೆ ಆಗತ್ತೆ ಅನ್ನುವ ಉದ್ದೇಶ ಅವರದ್ದಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಅದ್ಭುತವಾದಂಥ ವೇದಿಕೆಯನ್ನು ಸಿದ್ಧಗೊಳಿಸಲಾಗ್ತಾ ಇದೆ. ಅದಕ್ಕಾಗಿ ಅನೇಕ ಸಚಿವರು ತಯಾರಿಯ ಪಾತ್ರದಲ್ಲಿ ತೊಡಗಿಕೊಂಡಿದ್ದಾರೆ.
ದಯವಿಟ್ಟು ಯಾರು ಸಮಾಧಾನದಲ್ಲಿ ಯಾರು ಗಲಾಟೆ ಮಾಡಬೇಡಿ, ಬಹಳ ಒತ್ತಾಗಿದೆ.
ಹಾಸನದಲ್ಲಿ ಕಾಂಗ್ರೆಸ್ ಚಿಹ್ನೆಯ ಮೂಲಕವೇ ಕಾರ್ಯಕ್ರಮ ಮಾಡ್ತೇವೆ. ಚಿಕ್ಕಮಗಳೂರು, ಕೊಡಗು, ಮಂಡ್ಯ, ಹಾಸನ ಜನ ಇಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮವನ್ನು ಎಲ್ಲ ಧರ್ಮದವರು ಸೇರಿ ಮಾಡ್ತಾ ಇದ್ದೀವಿ. ಹಾಸನದಲ್ಲಿ ಸಚಿವ HC Mahadevappa ಹೇಳಿಕೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪಕ್ಷದ ಅಧ್ಯಕ್ಷರು ಕೂಡ ಬರ್ತಾರೆ. ಸಿದ್ದರಾಮಯ್ಯ ಒಬ್ಬ ಹೋರಾಟಗಾರ. ಸಿಎಂಗೆ ಕಪ್ಪು ಚುಕ್ಕೆ ತರುವಂಥ ಪಿತೂರಿ ನಡೀತಾ ಇದೆ. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡುವಂಥ ಸಮಾವೇಶ ಈ ಹಾಸನದ ಸಮಾವೇಶ ಅಂತ ಹೇಳಿ HC Mahadevappa ವಾಗ್ದಾಳಿ ಮಾಡಿದ್ದಾರೆ.
ಇಲ್ಲಿ ಸೇರಿದ್ದೀವಿ ಎರಡನೇ ಬಾರಿಗೆ. ಶೋಷಿತ ಸಮುದಾಯಗಳ ಸಂಘಟನೆಗಳ ಒಕ್ಕೂಟ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಾವು ಸ್ವಾಭಿಮಾನದ ಸಮಾವೇಶವನ್ನು ಮಾಡಬೇಕು, ಅದಕ್ಕೆ ನೀವು ಬರಬೇಕು ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳನ್ನು ನಮ್ಮನ್ನೆಲ್ಲ ಕೇಳಿದರು. ಆಗ ಮುಖ್ಯಮಂತ್ರಿಗಳು ಜೊತೆಯಲ್ಲಿ ಇಡೀ 40 ವರ್ಷಗಳ ಹೋರಾಟದಲ್ಲಿ ಶೋಷಿತ ಸಮುದಾಯಗಳ ಕಾರ್ಯಕ್ರಮಗಳಲ್ಲಿ, ವಿಷಯ ಆಧಾರಿತ ಹೋರಾಟಗಳಲ್ಲಿ, ರಾಜ್ಯವ್ಯಾಪ್ತಿ ಹಮ್ಮಿಕೊಡ್ತಕ್ಕಂಥ ಜನಪರವಾದಂಥ ಸಂಘಟನೆಗಳಲ್ಲಿ ಮುಖ್ಯಮಂತ್ರಿಗಳು, ನಾನು ಮತ್ತು ನಮ್ಮ ಪಕ್ಷದ ಅನೇಕ ಮುಖಂಡರು ಸಕ್ರಿಯವಾಗಿ ಭಾಗಿಯಾಗ್ತಿದ್ದರು. ಅದು ಕಾಂಗ್ರೆಸ್ಗೆ ನಿರಂತರವಾಗಿ ಸೈದ್ಧಾಂತಿಕ ನೆಲವುಗಟ್ಟಿನ ಮೇಲೆ ಅವರು ಬೆಂಬಲ ಕೊಡ್ತಾ ಬಂದಿದ್ದರು, ಕೊಡ್ತಾ ಇದ್ದಾರೆ, ಅದನ್ನು ಮುಂದುವರಿಸ್ತಾ ಇದ್ದಾರೆ. ವಿಷಯ ಆಧಾರಿತ ಹೋರಾಟಗಳಲ್ಲಿ ಭಾಗಿಯಾಗಿ ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಅವರ ನಿಲುವು ಕೋಮುವಾದ ಮತ್ತು ಮತೀಯವಾದವನ್ನು ಅಡಿಸಿ ಸಂವಿಧಾನ ಸಂರಕ್ಷಣೆ ಮಾಡಿ ಪ್ರಜಾಪ್ರಭುತ್ವವನ್ನು ಬಲವರ್ಧನೆ ಮಾಡ್ತಕ್ಕಂಥ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನ ಕೆಳಗಡೆ ಈ ಸಂಘಟನೆಗಳು ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿದ್ದಾವೆ. ಕಾಂಗ್ರೆಸ್ಸಿನ ಸಿದ್ಧಾಂತ ಮತ್ತು ಅವರ ಸಿದ್ಧಾಂತಗಳು, ಕಾಂಗ್ರೆಸ್ಸಿನ ಹೋರಾಟ ಮತ್ತು ಅವರ ಹೋರಾಟಗಳು ಹೆಚ್ಚು ಕಡಿಮೆ ಒಂದೇ ಇರೋದ್ರಿಂದ ಅವರಿಗೆ ಬರ್ತೀವಿ ಅಂತ ಹೇಳಿದರು. ಆಮೇಲೆ ನಾವು ಎಲ್ಲ ಭಾಗವಹಿಸೋದ್ರಿಂದ ಅಂತಿಮವಾಗಿ ನಾವು ಸಂಘಟನೆ ಮುಖಂಡರೆಲ್ಲ ನಾವು ಅವರಿಗೆ ಸೂಚನೆಯನ್ನು ಕೊಡಿದ್ವಿ. ಕಾಂಗ್ರೆಸ್ಸಿನ ಮುಖಂಡರು ಇಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ನಾನು ಅವತ್ತು ಹೇಳಿದೆ ಸಂಘಟನೆ ಮಾಡ್ತಾ ಇದ್ದೇವೆ ಅಂತ. ಈ ನಾವು ಸಂಘಟನೆ ಜೊತೆಗೆ ಕಾಂಗ್ರೆಸ್ನವರು ಕೂಡ ಸಕ್ರಿಯವಾಗಿ ಭಾಗವಹಿಸೋದ್ರಿಂದ ಇದನ್ನು ಪ್ರದೇಶ ಕಾಂಗ್ರೆಸ್ ಸಮಿತಿ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಸ್ವಾಭಿಮಾನ ಸಮಾವೇಶವನ್ನು ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅದೇ ಬ್ಯಾನರ್ನಲ್ಲಿ ಸಂಘಟನೆಗಳು ಅವರು ಕೆಲಸ ಮಾಡ್ತಾರೆ, ಬೆಂಬಲ ಮಾಡ್ತಾರೆ, ಹೋರಾಟ ಮುಂದುವರಿಸ್ತದೆ. ನಮ್ಮ ಹೋರಾಟ, ಪಕ್ಷದ ಹೋರಾಟ, ಅವರ ಹೋರಾಟ ಒಂದೇ ಆಗಿರೋದ್ರಿಂದ ಕಾಂಗ್ರೆಸ್ಸು ಕೂಡ ಸಕ್ರಿಯವಾಗಿ ಇಲ್ಲಿ ಭಾಗವಹಿಸಿ ಕಾಂಗ್ರೆಸ್ಸಿನ ಚಿಹ್ನೆ ಮತ್ತು ಬಾವುಟ ಮತ್ತು ಬ್ಯಾನರ್ಗಳನ್ನು ಹಾಕ್ತೀವಿ. ಅವರು ಕೂಡ ಅವರ ಚಿಹ್ನೆಗಳು ಏನು ಅವರು ಸೈದ್ಧಾಂತಿಕವಾದಂಥ ವಿಷಯಗಳಿಟ್ಟು ಅವರು ಕೂಡ ಹಾಕೊಂಡು ಒಟ್ಟಿಯಾಗಿ ಮಾಡೋಣ ಅಂತ ಹೇಳಿದ ಮೇಲೆ ಅವರೆಲ್ಲ ಒಪ್ಪಿ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಿ ಪ್ರಜಾಪ್ರಭುತ್ವವನ್ನು ಹೆಚ್ಚು ಸಕ್ರಿಯವಾಗಿ ಮತ್ತು ಬಲವರ್ಧನೆ ಮಾಡಿ ಗುಣಾತ್ಮಕವಾದಂಥ ನಾಯಕತ್ವವನ್ನು ಬಲಪಡಿಸ್ತಕ್ಕಂಥದ್ದು ಮತ್ತು ಗುಣಾತ್ಮಕ ನಾಯಕತ್ವ ಮಸುಕುಗೊಳಿಸ್ತಿದ್ರೆ ಎಚ್ಚರಿಕೆ ವಹಿಸುವಂಥ ಒಂದು ಮಹತ್ತರವಾದಂಥ ಸಮಾವೇಶ ಇದಾಗಿರೋದ್ರಿಂದ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಎಲ್ಲ.